ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ಗಂಡ ಹೆಂಡತಿ ಜಗಳಕ್ಕೆ ಮೂಲ ಕಾರಣ. ಇಲ್ಲಿ ಸುಮಾರು ಕೌನ್ಸಿಲಿಂಗ್ಗೆ ಅಂತ ಬರ್ತಾರೆ. ಸಣ್ಣ ಪುಟ್ಟ ಜಗಳ, ಅದೇನಂತ ಸೀರಿಯಸ್ ಇಲ್ಲ. ಬಟ್ ಅದೇ ಸಣ್ಣ ಪುಟ್ಟ ಜಗಳ ಅದು ಬೆಳೀತಾ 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 ಒಂದು ದಿವಸ ಇಬ್ಬರು ಡಿವೋರ್ಸ್ಗೆ ಕಾರಣವಾಗ್ಬಿಡುತ್ತೆ, ಅಥವಾ ಯಾರೋ ಇಬ್ಬರಲ್ಲಿ ಒಬ್ರು ಬಿಟ್ಟು ಓಡೋಗ್ಬಿಡ್ತಾರೆ, ಇಲ್ಲ ಅಂತ್ಯಕ್ಕೆ ಶರಣಾಗ್ಬಿಡ್ತಾರೆ, ಅಂದರೆ ಸಾವಿಗೆ ನೂಕ್ಬಿಡುತ್ತೆ. ಈ ಸಣ್ಣ ಪುಟ್ಟ ಜಗಳದಿಂದ ಈ ಮೂರು ಹಂತಗಳಲ್ಲೂ ಕೂಡ ನಡೆಯುವಂತಹ ಸಾಧ್ಯತೆಗಳಿದೆ. ಈ ಕಾರಣಕ್ಕೆ ಕೆಲವೊಂದು ಉದಾಹರಣೆ ನಾನು ಕೌನ್ಸಿಲಿಂಗ್ ಮಾಡಿರೋ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಮೊದಲು ಗಂಡ ಹೆಂಡತಿ ಜಗಳ ಆಡ್ಕೊಂಬಿಟ್ಟವ್ರೆ, ಕಾರಣ ಏನು ಅಂತ ಕೇಳಿದ್ದಕ್ಕೆ ಕಾರಣ ಏನು ಗೊತ್ತಾ? ಒಂದು ಉದಾಹರಣೆ ಹೇಳ್ಬಿಟ್ಟು ನಿಮಗೆ ಕಾರಣ ತಿಳಿಸ್ತೀನಿ. ಒಬ್ಬ ಗಂಡ ಬೆಳಿಗ್ಗೆ ಎದ್ದು ಅವನು ಏನೋ ಕೆಲಸ ಮಾಡ್ಬೇಕು, ಅರ್ಜೆಂಟ್ ಕೆಲಸ, ಆಫೀಸ್ ಕೆಲಸಗಳು. 5 ಗಂಟೆಗೆ ಎದ್ದರೆ ಕೆಲಸ ಮಾಡಬೇಕು. ಇದೇನು ಅಂದರೆ ಒಂದು ದಿವಸದ ಎರಡು ದಿವಸದಲ್ಲ, ಸುಮಾರು ಒಂದು ತಿಂಗಳು 20ರಿಂದ 30 ದಿವಸ 5 ಗಂಟೆಗೆ ಎದ್ದರೆ ಮಾತ್ರ ಕೆಲಸ ಆಗುತ್ತೆ, ಇಲ್ಲಾಂದರೆ ಕೆಲಸ ಆಗೋದಿಲ್ಲ. ಒಂದು ದಿವಸ ಆಯಿತು ಎದಳಲಿಲ್ಲ, 2 ದಿವಸ ಆಯಿತು, ಒಂದು ವಾರ ಆಯಿತು ಎದಳಲಿಲ್ಲ. ಯಾಕೆಂದರೆ ಅವನಿಗೆ ಬೆಳಿಗ್ಗೆ 8 ಗಂಟೆಗೆ ಎದ್ದು ಅಭ್ಯಾಸ. ಕೊನೆಗೆ ಏನು ಹೇಳ್ದ, ಹೆಂಡತಿಗೆ ಎದಳಿಸು ಅಂತ ಅಂದ. ಹೆಂಡತಿ ಎದಳ್ಸಕ್ಕೆ ಟ್ರೈ ಮಾಡಿದ್ಲು, ಕೂಗಿದ್ಲು, ಮುಟ್ಟಿ ಎದಳಿಸ್ದಾಗ ಹ್ಮ್ ಹ್ಮ್ ಅಂತಾನೆ ಹಂಗೆ ಮಲ್ಕೊಂಬಿಡ್ತಾನೆ. ಒಂದು ವಾರ ಆದ್ರೂ ಕೆಲಸಗಳು ಆಗ್ತಾ ಇಲ್ಲ. ಇರೋದಿನ್ನ 3 ವಾರ. ಈಗ ಹೆಂಡತಿಗೆ ನಾನು ಎದಳಲಿಲ್ಲ ಅಂದರೆ ನೀರು ಹಾಕಾದ್ರೂ ಎದುರಿಸ್ಬಿಡು ನನ್ನನ್ನು ಅಂತ ಗಂಡ ಹೇಳ್ದ. ಹೆಂಡತಿ, ಅಯ್ಯೋ ನಾನು ಹಂಗೆಲ್ಲ ಮಾಡೋದು ಅದೊಂಥರ ಟಾರ್ಚರ್ ಕೊಟ್ಟಂಗಾಗುತ್ತೆ, ನಾನು ಮಾಡಲ್ಲ ಅಂತ. ಇಲ್ಲ, ನಾನೇ ಹೇಳ್ತಾ ಇದ್ದೀನಿ, ನೀನಾಗಿ ನೀನು ಮಾಡಿದ್ರೆ ಟಾರ್ಚರ್, ನಾನೇ ಹೇಳಿದ್ರೆ ಟಾರ್ಚರ್ ಎಲ್ಲ ಮಾಡು ಅಂತ. ಕೊನೆಗೆ ಅವಳು ಏನು ಮಾಡಿದ್ಲು, ಒಂದು ಚೊಂಬು ತಗೊಂಡು ನೀರು ಹಾಕ್ಬಿಟ್ಟು ಎದಳ್ರಿ ಎದಳ್ರಿ ಅಂತ ಕರೆದ್ಲು. ಎದಳಿಸ್ಲಿಲ್ಲ, ನೀರು ಹಾಕ್ಬಿಟ್ಲು. ಹಾಕಿದ ತಕ್ಷಣನೇ ಅವನಿಗೆ ಫುಲ್ ಕೋಪ ಬಂದ್ಬಿಡ್ತು. ಯಾವ್ದು ಒಂದು ಹೆಂಡ್ತಿ ಹೊಡೆದ್ಬಿಟ್ಟ. ನೀರು ಹಾಕ್ತೀಯ ನೀನು ಅಂತ. ಅಂದರೆ ಹೇಳ್ದೋನೋನೇ ನೀರು ಹಾಕಿದ್ರೆ ಒಡೆಸ್ಕೊಂಡು ಇವಳು. ಹೆಂಡತಿದಿಲ್ಲಿ ತಪ್ಪಿಲ್ಲ, ಗಂಡನ ತಪ್ಪು. ಅವನೇ ಹೇಳ್ಬಿಟ್ಟು ಹೊಡೆದ. ಅಂದರೆ ಇದರ ಅರ್ಥ ಏನು ಅಂದರೆ, ಕೆಲವರು ಹೇಳಿದ್ರೂ ಕೂಡ ಹೊಡಿತಾರೆ, ಅಂಥದ್ರಲ್ಲಿ ಹೇಳ್ದೇನೆ ಏನಾದರೂ ಮಾಡಿಬಿಟ್ಟಿದ್ಲು ಇವಳು ಅಂತ ತಿಳ್ಕೊಳ್ಳಿ. ಅಲ್ಲಿ ಏನಾಗಿರೋದು, ಯಾವ ರೀತಿ ಘಟನೆಗಳು ನಡೆದಿರೋದು, ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹೆಂಡತಿ ಗಂಡನಿಗೆ ಏನೋ ಜ್ಞಾಪಿಸ್ತಾವಳೆ.
ಇಲ್ಲಿ ಅವ್ರು ಕೊಟ್ರಾ, ಇಲ್ಲಿ ಹೋಗಿದ್ರಾ, ಬಂದ್ರಾ ಇಲ್ವಾ ಅಂತ ಒಂದು ಸಲ ಕೇಳಿದ್ಲು, ಆನ್ಸರ್ ಮಾಡ್ದ. ಎರಡು ಸಲ ಕೇಳಿದ್ಲು, ಆನ್ಸರ್ ಮಾಡ್ದ. ಮೂರು ಸಲ ಕೇಳಿದ್ಲು, ಆನ್ಸರ್ ಮಾಡ್ದ. ನಾಲ್ಕು ಸಲ ಕೇಳಿದ್ಲು, ಆವಾಗ ಒಂದು ಟೋನ್ ಚೇಂಜ್ ಆಗುತ್ತೆ. ಐದನೇ ಸಲ ಕೇಳಿದ್ಲು, ಅವನ ಪೇಷನ್ಸ್ ಕಳ್ಕೊಂಬಿಡ್ತಾನೆ, ಜಗಳಕ್ಕೆ ಇಳಿದ್ಬಿಡ್ತಾನೆ. ನೀನು ಯಾವಳು ಹೇಳಕ್ಕೆ, ನಾನು ಮಾಡ್ತೀನೋ ಬಿಡ್ತೀನೋ ನಿನಗೆ ಬೇಕಾಗಿಲ್ಲ, ನೀನು ಯಾವಳು ಹೇಳಕ್ಕೆ, ಏನಕ್ಕೆ ಹೇಳ್ತಾ ಇದೀಯ ಅಂತ ಅಲ್ಲಿ ಜಗಳ ಶುರುವಾಯಿತು. ನಾನು ನಿಮಗೆ ಹೆಂಡತಿಯಾಗಿ ಎಚ್ಚರಿಸ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಹೆಂಡತಿ ವಾದ. ನಿನ್ನ ಏನಾದರೂ ಹೇಳಿದ್ನ ನಾನು ಎಚ್ಚರಿಸ್ಬೇಕು ನೀನು ನನಗೆ ಅಂತ ಹೇಳಲಿಲ್ಲ, ಹೇಳಿದ್ಮೇಲೆ ಯಾಕೆ ಹೇಳ್ತಾ? ಇದು ದೊಡ್ಡ ಜಗಳ ಆಗಿ ಕೋರ್ಟ್ ಮೆಟ್ಲವರೆಗೂ ಹೋಗ್ಬಿಡ್ತು. ಇದೊಂದು ಸಣ್ಣ ಜಗಳ, ದೊಡ್ಡ ಜಗಳ ಆಗಿ ಕೋರ್ಟ್ ಮೆಟ್ಲು. ಏನು ಕಾರಣ? ಎಚ್ಚರಿಸ್ಬೇಕು ಅಂತ ಹೇಳಿದರೆ ಎಚ್ಚರಿಸ್ಬೇಕಾಯ್ತು. ಎಚ್ಚರಿಸ್ದೇನೆ ಅಂದರೆ ನನ್ನನ್ನು ಅಲಾರಂ ಥರ ಎದಳ್ಸು ನೀನು ಅಂದರೆ ಎದಳ್ಸೋದ್ರಲ್ಲಿ ಅರ್ಥ ಆಯ್ತು. ಬಟ್ ಎಚ್ಚರಿಸ್ದೇನೆ ನೀನಾಗಿ ನೀನು ಮಾಡ್ಕೊಂಡು ಹೋಗ್ತಿರಲ್ಲ, ಇದು ಹೆಣ್ಣು ಮಕ್ಕಳು ಸಾಕಷ್ಟು ಜನ ಈ ಕೆಲಸ ಮಾಡ್ತಾರೆ. ದಯವಿಟ್ಟು ಮಾಡಬೇಡಿ, ಇದರಿಂದ ಬಹಳ ಬಹಳ ಅಪಾಯಕಾರಿ. ಈಗ ಗಂಡನೇ ಬೆಳಿಗ್ಗೆ ಎದ್ದೊಳ್ಸು, ನೀರಾಕಿ ಎದ್ದೊಳ್ಸು ಅಂತ ಹೇಳ್ದವನವನು, ಅವನು ಹೇಳಿದ್ದಕ್ಕೆ ಹೆಂಡತಿ ಮಾಡಿದ್ಲು. ಆದರೆ ಆ ಬೆಳಿಗ್ಗಿನ ಜಾವದ ನಿದ್ದೆ ಸುಖ ನಿದ್ರೆ ಒಂಥರ ಅದು ನಶೆ ಇದ್ದಂಗೆ. ಅಂಥ ನಿದ್ದೆಯಲ್ಲಿ ಎಚ್ಚರಿಸ್ಬಿಟ್ರೆ ತಾಗದು ಒಂದು ಹೊಡೆದ ಹೆಂಡತಿಗೆ. ಹೇಳಿದ್ದು ಅವನೇ, ಮಾಡಿದ್ದು ಅವನೇ. ಅಂದರೆ ಅಂತ ಹೇಳ್ಬಿಟ್ಟು ಎದ್ದಳಿಸಿದ್ರೇನೆ ಹೊಡಿತಾನೆ ಅಂತಂದ್ರೆ, ಇನ್ನು ಹೇಳ್ದೆ ಏನಾದರೂ ನೀನೇನಾದ್ರೂ ಎದಳಿಸ್ಬಿಟ್ರೆ ನಿನ್ನ ಗತಿ ಏನು? ಅದೇ ರೀತಿನೇ ಹೆಂಡತಿ ಸೊ ಯಾರ್ಯಾರಿಗೆ ಗಂಡನಿಗೆ ಏನಾದರೂ ಕೇಳಿದರೆ ಎಚ್ಚರಿಕೆ ನೀಡು ಅಂತ ಹೇಳಿದರೆ ನೀಡಬೇಕು. ಅಥವಾ ಹೇಳ್ದೇನೂ ನಾನು ಹೇಳಬೇಕು ಅಂದ್ರೆ ಒಂದು ಸಲ ಹೇಳಬೇಕು, ಎರಡನೇ ಸಲ ಹೇಳಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಮೊದಲನೇ ಸಲ ರಿಯಾಕ್ಷನ್ ಸಾಫ್ಟ್ ಆಗಿದ್ರೆ ಎರಡನೇ ಸಲ ಬೇಕಾದ್ರೂ ಎಚ್ಚರಿಸಿ. ಎರಡನೇ ಸಲದಲ್ಲಿ ರಿಯಾಕ್ಷನ್ ಸಾಫ್ಟಾಗಿ ಇಲ್ಲದೆ ಹೋಗಿದ್ರೆ ಅದನ್ನು ಎಚ್ಚರಿಸಕ್ಕೆ ಹೋಗ್ಬಿಡಿ. ಮೂರನೇ ಸಲ ಏನಾದರೂ ಮೂರನೇ ಸಲ ಎಚ್ಚರಿಸಕ್ಕೆ ಹೋದರೆ ಜಗಳಗಳು ಸ್ಟಾರ್ಟ್ ಆಗ್ತವೆ. ಯಾಕೆ ಹೀಗೆ ಅಂದರೆ ಹ್ಯೂಮನ್ ಸೈಕಾಲಜಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ ವೆರಿ ಸಿಂಪಲ್. ಒಂದು ಸಲ ನೀನು ಹೇಳಿದಾಗ ಅವನ ಮೂಡ್ ಹೇಗಿತ್ತು, ಅವನು ಖುಷಿಯಾಗಿದ್ದಾನ, ಆನಂದವಾಗಿದ್ದಾನ, ಫ್ರೀ ಆಗಿದ್ದಾನ, ಅವ್ನಿಗೇನು ಟೆನ್ಷನ್ ಇಲ್ವಾ, ಇದ್ರ ಮೇಲೆ ಅವನು ಏ ಇಲ್ಲ ತುಂಬ thanks ಜ್ಞಾಪಿಸಿದ್ಕೆ ಅಂತ ನಿನಗೆ thanks ಕೂಡ ಹೇಳ್ತಾನೆ, ಧನ್ಯವಾದಗಳು ಹೇಳ್ತಾನೆ. ಅದೇ ವಿಷಯನ ಇನ್ನೊಂದ್ಸಲ ನೀನು ಸಾಯಂಕಾಲನೋ ರಾತ್ರಿನೋ ನಾಳೆನೋ ಹೇಳಿದಾಗ ಆಗ ಅವನಿಗೆ ಕೋಪ ಬರಬಹುದು. ಯಾಕೆಂದರೆ ಈಗ ಅವನಿರೋ ಪರಿಸ್ಥಿತಿ ಫುಲ್ ಟೆನ್ಷನಲ್ಲಿದ್ದಾನೆ, ಯಾರೋ ಕಾಲ್ ಮಾಡಿ ಏನೋ ಅಪ್ಡೇಟ್ ಕೇಳ್ಬಿಟ್ಟಿದ್ದಾರೆ, ಅಥವಾ ಏನೋ ಜಗಳ ನಡೆದೋಗ್ಬಿಟ್ಟಿದೆ, ಅಥವಾ ಏನೋ ಲಾಸ್ ಆಗ್ಬಿಟ್ಟಿದೆ, ಅಥವಾ ಅವನಿಗೇನೋ ನೆನಪಿಗೆ ಬರ್ತಾ ಇಲ್ಲ. ಈಗ ಬಂದು ನೀನೇನಾದರೂ ನೆನಪ್ಸಕ್ಕೆ ಹೋದರೆ ಅವನಿಗೆ ಫುಲ್ ಕೆಟ್ಟ ಕೋಪ ಬಂದ್ಬಿಡ್ತದೆ, ದೊಡ್ಡ ಜಗಳಗಳಾಗ್ಬಿಡ್ತವೆ. ಆದ್ರಿಂದ ನೀನು ಕೇಳುವಂತಹ ರೀತಿ ನೀತಿ, ಗಂಡನ್ನ ಎಚ್ಚರಿಸುವಂಥ ರೀತಿ ನೀತಿ, ಇದು ಸೂಕ್ತವಾದ ಸಮಯನ ಇಲ್ವಾ, ಇದನ್ನು ತಿಳ್ಕೊಳ್ಬೇಕು. ಬಟ್ ಇದನ್ನು ತಿಳ್ಕೊಳ್ಳದಿರ ಏನಾದರೂ ಮತ್ತೆ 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 ಜ್ಞಾಪಿಸಿದ್ರೆ ಅಲ್ಲಿ ದೊಡ್ಡ ಜಗಳ ಆಗುತ್ತೆ.
ಗಂಡ ಹೆಂಡತಿ ಜಗಳಕ್ಕೆ ಆ ಜಗಳದ ರಿಸಲ್ಟ್ ಏನು ಅಂದರೆ, ಫ್ಯಾಮಿಲಿ ಕೋರ್ಟ್ಗೆ ಹೋದರೆ ನೀವು ಸಾಕಷ್ಟು ಕೇಸ್ಗಳನ್ನು ನೋಡ್ಬೋದು. ಬಟ್ ಫ್ಯಾಮಿಲಿ ಕೋರ್ಟ್ಗೆ ಹೋಗೋಕ್ಕಿಂತ ಮುಂಚೆ ಆ ಜಗಳಕ್ಕೆ ಕಾರಣ ಉದ್ದೇಶಗಳನ್ನು ಹುಡುಕಿದ್ರೆ, ಮೂಲ ಹುಡುಕ್ತಾ ಹೋದರೆ ನಿಜವಾಗ್ಲೂ ಕಾರಣಗಳು ಏನೂ ಇರಲ್ಲ, ಸಿಲ್ಲಿ ವಿಚಾರ. ಆ ಸಿಲ್ಲಿ ವಿಚಾರ ದೊಡ್ಡದಾಗಿ ಆಗಿ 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 ದೊಡ್ಡದಾಗ್ಬಿಡ್ತದೆ. ಜಗಳ ಅಂದರೆ ನನ್ನ ಪ್ರಕಾರ ಈ ಕಡೆಯಿಂದ ಒಬ್ಬ ಒಂದು ಸೌದೆ ಹಾಕ್ತಾನೆ ಗಂಡ, ಆ ಕಡೆಯಿಂದ ಹೆಂಡತಿ ಒಂದು ಸೌದೆ ಹಾಕ್ತಾಳೆ, ಎರಡು ಸೌದೆ ಆಯಿತು. ಈಗ ಒಂದು ಸೌದೆ ಉರಿಯೋದಕ್ಕೆ 10 ನಿಮಿಷ ಉರಿಯುತ್ತೆ, ಅದಾದಮೇಲೆ ಆರೋಗ್ಬಿಡ್ತದೆ. ಯಾಕೆಂದರೆ ಬೆಂಕಿ ಉರಿಬೇಕು ಅಂದರೆ ಅಲ್ಲಿ ಫ್ಯೂಲ್ ಇರಬೇಕು. ಆ ಒಂದು ಸೌದೆ 10 ನಿಮಿಷ, ಈಗ ಅವಳೊಂದು ಸೌದೆ ಹಾಕೊಳ್ಳೆ, ಈ 10 ನಿಮಿಷ ಪ್ಲಸ್ 10 ನಿಮಿಷ 20 ನಿಮಿಷ, ಅದು ಇನ್ನೂ ಮುಗದೇ ಇಲ್ಲ, ಇವನೊಂದು ಸೌದೆ ಹಾಕ್ತಾನೆ, ಅದು 30 ನಿಮಿಷ. ಹಿಂಗೆ ಹಾಗೆ ಹಾಗೆ ಆಗಿ ಕೊನೆಗೆ ಇಡೀ ವಂಶ ಸರ್ವಂಶ ಸರ್ವ ನಾಶ ಆಗ್ಬಿಡ್ತದೆ. ವಂಶ ವಂಶಗಳೇ ನಾಶವಾಗ್ಬಿಡ್ತವೆ. ಜಗಳಕ್ಕೆ ಕಾರಣ ಏನು? ಫ್ಯೂಲ್ ಸಿಗ್ತಾ ಇದೆ, ಅದಕ್ಕೋಸ್ಕರ ಜಗಳ ಆಗ್ತಾ ಇದೆ. ಇದನ್ನು ಅರ್ಥ ಮಾಡ್ಕೊಂಡವರು ಜಗಳನ ಮುಂದುವರ್ಸಕ್ಕೆ ಹೋಗೋದಿಲ್ಲ. ಗಂಡನೋ ಹೆಂಡ್ತಿನೋ ಅಥವಾ ಯಾರೋ ಸ್ನೇಹಿತರು ಎದುರುಗಡೆ ಇರೋಂಥವ್ರು ಯಾರೇ ಆದರೂ ನಿಲ್ಲಿಸ್ಬಿಡಿ. ಆ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾರೆ ಅಂತಾರಲ್ಲ, ಆ ಥರ ಅದಕ್ಕೆ ಫ್ಯೂಲ್, ಜಗಳಕ್ಕೆ, ಜಗಳ ಬೆಳೆಯೋದಕ್ಕೆ, ಜಗಳ ನಡೆಯೋದಕ್ಕೆ ಕಾರಣನೇ ಫ್ಯೂಲ್. ಯಾರಾದರೂ ಒಬ್ಬರು ಬಾಯಿಗೆ ಬೀಗ ಹಾಕೊಂಬಿಟ್ರೆ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಸುಮ್ಮನೆ ಆಗ್ಬಿಟ್ರೆ ಆ ಜಗಳ ಅಲ್ಲಿ ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ನಡೆಯುತ್ತೆ, ಹೆಂಗೆ ನಡೆಯುತ್ತೆ? ಎದುರುಗಡೆ ಇರೋರು ಮರ ಆದರೆ ನಾನು ಬೆಂಕಿ, ಅಥವಾ ನಾನು ಮರ ಆದರೆ ಎದುರುಗಡೆ ಇರೋರು ಬೆಂಕಿ, ಎರಡೂ ಸೇರಿದ್ರೆ ಮಾತ್ರ ಉರಿಯಕ್ಕೆ ಸಾಧ್ಯ. ಎರಡರಲ್ಲಿ ಒಂದು ಆಗಲಿಲ್ಲ, ಮೌನ ಆಗೋಯ್ತು ಅಂದರೆ ಉರಿಯಕ್ಕೆ ಸಾಧ್ಯವೇ ಇಲ್ಲ. ಅವ್ರು ಕಾಲು ಕೆದ್ಕೊಂಡು ಬರ್ತಾರೆ, ರೇಗಿಸ್ತಾರೆ, ಚುಡಾಯಿಸ್ತಾರೆ, ಅಪಹಾಸ್ಯ ಮಾಡ್ತಾರೆ, ಏನೇನು ಬೇಕೆಲ್ಲ ಮಾಡ್ತಾರೆ. ಒಟ್ಟಿನಲ್ಲಿ ಎದುರುಗಡೆ ಇರೋರ್ಗೆ ರೋಷ ಬರಬೇಕು, ಆ ರೀತಿ ಮಾಡ್ತಾರೆ. ಮಾಡಿದಾಗ ಏನಾಗುತ್ತೆ, ನಮಗೆ ಈ ರೀತಿ ಸಮಸ್ಯೆಗಳು ಉದ್ಭವ ಆಗ್ತವೆ. ಆದ್ದರಿಂದ ದಯಮಾಡಿ ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡೋದೇನೆಂದರೆ, ನಿಮ್ಮನ್ನು ಯಾರಾದರೂ ಎಚ್ಚರಿಸು ನನಗೆ ಅಂದರೆ ನನ್ನನ್ನು ಅಲರ್ಟ್ ಮಾಡು ಅಂತ ಹೇಳಿದರೆ ಮಾತ್ರ ಅಲರ್ಟ್ ಮಾಡಿ. ಆ ಥರ ಹೇಳಿದ್ರು ಅಲರ್ಟ್ ಮಾಡಿದ್ರೂ ಬೈಸ್ಕೊಳ್ತೀರ. ಅಂಥದ್ರಲ್ಲಿ ಅಲರ್ಟ್ ಮಾಡು ಅಂತ ಹೇಳ್ದೇನೆ ಏನಾದರೂ ಹೇಳಕ್ಕೆ ಹೋದರೆ ನಿಮ್ಮ ಗ್ಯಾರಂಟಿಯಲ್ಲಿ ಹೊಡೆತಗಳು ಬಿದ್ದೇ ಬೀಳ್ತವೆ, ಜಗಳಗಳು ಸ್ಟಾರ್ಟ್ ಆಗೇ ಆಗ್ತವೆ. ಆದ್ದರಿಂದ ಒಂದು ಸಲ ಎಚ್ಚರಿಸ್ಬೇಕು. ಹೇಳಲಿಲ್ಲ ಅಂದರೆ, ಹೇಳಿದ್ರು ಕೂಡ ಒಂದು ಸಲ ಎರಡು ಸಲ ಎಚ್ಚರಿಸ್ಬೇಕು. ಆಮೇಲೆ ಎಚ್ಚರಿಸು ಅಂತ ಹೇಳಿದ್ರು ಹೇಳಕ್ಕೆ ಹೋಗ್ಬಾರ್ದು. ಅಥವಾ ಅವನು ಹೇಳ್ದೇನೆ ನಿಮಗೆ ಎಚ್ಚರಿಕೆ ನೀಡಬೇಕು ಅನ್ಸಿದ್ರೆ ಒಂದು ಸಲ ಮಾತ್ರ ಹೇಳಬೇಕು. ಎರಡನೇ ಸಲ ಹೇಳಂಗಿದ್ರೆ ಅವನ ಮೂಡ್ ಹೇಗಿದೆ ಅಂದ್ಕೊಂಡು ತಿಳ್ಕೊಂಡು ಬೇಕಾದ್ರೆ ಹೇಳಬೇಕು ಹೊರತು ಇಲ್ಲ ಅಂದರೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಮನುಷ್ಯನಿಗೆ ಕೆಲವೊಂದು ವಿದ್ಯೆಗಳನ್ನು ಕಲಿಬೇಕು. ಅದರಲ್ಲೂ ಮೂಲವಾಗಿ ಮನೆಯಲ್ಲಿ ನಾವು ಯಾವ್ಯಾವ ಸ್ನೇಹ ಸಂಬಂಧದಲ್ಲಿರ್ತೀವಿ ಇಂಥ ಕಡೆ ಅದನ್ನು ಉಳಿಸ್ಕೊಳ್ತಿರೋ, ಬೆಳೆಸ್ತಿರೋ, ಅಳಿಸ್ತಿರೋ ಇದು ನಮಗೆ ಗೊತ್ತಿಲ್ಲ.
ಉಳಿಸೋವಂಥದ್ದು ಕಲೆಗಳನ್ನು ಕಲಿಬೇಕು, ಬೆಳೆಸೋವಂಥದ್ದನ್ನು ಕಲಿಬೇಕು. ಬೆಳೆಸೋವಂಥದ್ದು ಬಹಳ ಬಹಳ ಸೂಕ್ಷ್ಮವಾದ ವಿಚಾರಗಳು. ಅದು ಯಾರಾದರೂ ಗುರುಮುಖೇನ ಕಲಿಸ್ಕೊಡ್ಬೇಕೆ ಹೊರತು, ಈಗ ನಾನು ಡಿಸ್ಕ್ರಿಪ್ಷನಲ್ಲಿ ನೀವು ನೋಡಿದ್ರೆ ಜೀವನ ಶಾಸ್ತ್ರಜ್ಞ ಅಂತ ಹಾಕ್ಕೊಂಡಿದ್ದೀನಿ. ಅಂದರೆ ಏನಂದರೆ, ಜೀವನದ ಬಗ್ಗೆ ನಿಮಗಿಂತ ಒಂದಷ್ಟು ಅನುಭವಗಳು ಹೆಚ್ಚಾಗಿರೋದ್ರಿಂದ ಎಂಥದ್ದೇ ಸಮಸ್ಯೆ ಬಂದರೆ ಅದನ್ನು ಸಂಭಾಳಿಸೋದು ಹೇಗೆ, what is life ಅಂತ ನನ್ನನ್ನು ಕೇಳಿದ್ರೆ life is a understanding. Simple ಉತ್ತರ, ಸೂಕ್ತವಾದ ಉತ್ತರ. ಅರ್ಥ ಮಾಡ್ಕೊಳ್ಳಿ, ಜಗಳಗಳೇ ನಡೆಯೋದಿಲ್ಲ. ಯಾವಾಗ ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿ ಜಗಳಗಳು ಆಗ್ತಾ ಇರ್ತವೆ. ಯಾರ್ದು ತಪ್ಪು ಯಾರ್ದು ಸರಿ ಅಂತ ಜಗಳದ ನಡುವೆ ಹೋದಾಗ ಇಬ್ಬರು ಕೂಡ ನಂದೇ ಸರಿ ನಂದೇ ಸರಿ ಅಂತಾರೆ. ಯಾರ್ದೋ ಒಬ್ರದ್ದು ತಪ್ಪಿದ್ದೇ ಇರ್ತದೆ, ಬಟ್ ಆ ತಪ್ಪುಗಳಿಗೆ ಒಪ್ಕೊಳ್ಳೋದಕ್ಕೆ ಯಾರೂ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಬಿಡೋದು ಒಳ್ಳೇದು. ಮೌನಂ ಸಮ್ಮತಿ ಲಕ್ಷಣ. ಈ ಒಂದು ವಿದ್ಯೆಗಳು ಕಲ್ತ್ಬಿಟ್ರೆ ಅದ್ಭುತ. You want to play the game, you know the rule ಅಂತ. ಯಾರ್ಯಾರಿಗೆ ನಿಮಗೆ ವಿದ್ಯೆ ಕಲಿಯೋಕ್ಕಾಗಲಿಲ್ಲ ಅಂದರೂ ಸಮಸ್ಯೆಗಳು ನಿಜವಾಗ್ಲೂ ಇದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳ್ಕೊಂಡು ಈ ಒಂದು ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಯಾವ್ಯಾವ ಥರ ದಾರಿ ಇದೆ, ಶಕ್ತಿ ಉಪಯೋಗಿಸ್ಬೇಕಾ, ಯುಕ್ತಿ ಉಪಯೋಗಿಸ್ಬೇಕಾ, ಸಂಪೂರ್ಣವಾಗಿ ಒಂದೊಂದಾಗಿ ಎಳೆ ಎಳೆಯಾಗಿ ಎಲ್ಲವನ್ನ ಹೇಳ್ಕೊಡ್ತೀನಿ, ಕಲಿಸ್ಕೊಡ್ತೀನಿ. ಆಸಕ್ತಿ ಇರೋರು ನೇರವಾಗಿ ಬಂದು ಕಲ್ತ್ಕೊಳ್ಬೋದು, ತಿಳ್ಕೊಳ್ಬಹುದು. Only for direct meet. ದಯವಿಟ್ಟು ಫೋನ್ ಮಾಡಿ ಫೋನ್ ಸರ್ವಿಸ್ ಕೊಡಿ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ಬೇಡಿ. ನೀವು ಎಲ್ಲೇ ಇದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ. 2-3 ದಿವಸ ಮುಂಚಿತವಾಗಿ I need appointment ಇಂಥ ದಿವಸ ಅಂತ ಹೇಳಿ ಕಳಿಸಿದ್ರೆ ಯಾವ ಸಮಯಕ್ಕೆ ಬರಬೇಕು ಅಂತ ಹೇಳ್ತೀನಿ. ಸೊ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಾಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.